ನಾನು ಅವಳಲ್ಲ, ಅವನು! ಮಹಿಳಾ IRS ಅಧಿಕಾರಿ ಗಂಡಾಗಿ ಬದಲಾದ್ರು. ಇದೇ ಮೊದಲ ಬಾರಿಗೆ ಅಧಿಕಾರಿಯೊಬ್ಬರ ಲಿಂಗ ಬದಲಾವಣೆ ನಡೆದಿದ್ದು ಭಾರೀ ಚರ್ಚೆಗೆ ಗ್ರಾಸವಾಗಿದೆ. ಅವರು ತಮ್ಮ ಹೆಸರನ್ನ ಮಹಿಳೆಯಿಂದ ಪುರುಷ ಲಿಂಗಕ್ಕೆ ಬದಲಾಯಿಸಿಕೊಂಡಿದ್ದಾರೆ. ಹೌದು, ಭಾರತೀಯ ಕಂದಾಯ ಸೇವೆ ಅಂದ್ರೆ IRS ಅಧಿಕಾರಿಯೊಬ್ಬರು ತಮ್ಮ ಹೆಸರು ಮತ್ತು ಲಿಂಗವನ್ನ ಬದಲಾಯಿಸಿಕೊಂಡಿದ್ದಾರೆ. ಇದಕ್ಕೆ ಕೇಂದ್ರ ಸರ್ಕಾರ ಅನುಮತಿಯನ್ನ ಕೂಡ ನೀಡಿದೆ. ಕೇಂದ್ರೀಯ ಅಬಕಾರಿ ಸೇವಾ ತೆರಿಗೆ ಮೇಲ್ಮನವಿ ನ್ಯಾಯ ಮಂಡಳಿಯ ಹೈದರಾಬಾದ್ ಶಾಖೆಯಲ್ಲಿ ಜಂಟಿ ಆಯುಕ್ತರಾಗಿ ನೇಮಕಗೊಂಡಿರುವಂತಹ ಮಹಿಳಾ ಭಾರತೀಯ ಕಂದಾಯ ಸೇವಾ ಅಧಿಕಾರಿಯನ್ನ ಅಧಿಕೃತವಾಗಿ ಪುರುಷ ಅಂತ ಗುರುತಿಸಲಾಗಿದೆ. ಹೈದರಾಬಾದ್ನ ಸಿಇಎಸ್ಟಿಎಟಿಯಲ್ಲಿ ಜಂಟಿ ಆಯುಕ್ತರಾಗಿ ನೇಮಕಗೊಂಡ ಎರಡ್ ಸಾವಿರದ ಹದಿಮೂರರ ಬ್ಯಾಚ್ನ IRS ಅಧಿಕಾರಿ ಎಂ anasuya ಅವರು anasuya ಹೆಸರನ್ನ m anukadhir surya ಎಂದು ಬದಲಾಯಿಸಿಕೊಂಡಿದ್ದಾರೆ. ಅಲ್ಲದೆ ಅವರು ತಮ್ಮ ಲಿಂಗವನ್ನ ಬದಲಿಸುವಂತೆ ಮನವಿಯನ್ನ ಕೂಡ ಮಾಡಿದ್ರು. ಎಂ anasuya ಅವರ ಮನವಿಯನ್ನ ಪರಿಗಣಿಸಲಾಗಿದೆ. ಇನ್ನು ಮುಂದೆ ಅಧಿಕಾರಿಯನ್ನ ಎಲ್ಲ ಅಧಿಕೃತ ದಾಖಲೆಯಲ್ಲಿ m anukadhir surya ಅಂತ ಗುರುತಿಸಲಾಗುತ್ತದೆ ಅಂತ ಕೇಂದ್ರೀಯ ಪರೋಕ್ಷ ತೆರಿಗೆಗಳು ಹಾಗೂ ಕಸ್ಟಮ್ ಕಂದಾಯ ಇಲಾಖೆ ತಿಳಿಸಿದೆ. ಭಾರತೀಯ ನಾಗರಿಕ ಸೇವೆಯಲ್ಲಿ ಇಂತಹ ಬದಲಾವಣೆ ಮಾಡಿರುವುದು ಇದೇ ಮೊದಲಾಗಿದೆ. ಅನುಕತೀರ್ ಅವರು ಚೆನ್ನೈನಲ್ಲಿರುವಂತಹ ಸೆಂಟ್ರಲ್ ಬೋರ್ಡ್ ಆಪ್ಸಿ ಮತ್ತು ಐಟಿಯಲ್ಲಿ ಸಹಾಯಕ ಆಯುಕ್ತರಾಗಿ ತಮ್ಮ ವೃತ್ತಿ ಜೀವನವನ್ನ ಪ್ರಾರಂಭ ಮಾಡಿದ್ರು. ಅವರು ಎರಡ್ ಸಾವಿರದ ಹದಿನೆಂಟರಲ್ಲಿ ಡೆಪ್ಯೂಟಿ ಕಮಿಷನರ್ ಆಗಿ ಬಡ್ತಿಯನ್ನ ಕೂಡ ಪಡೆದಿದ್ರು. ಅವರು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಹೈದರಾಬಾದ್ನಲ್ಲಿ ಸಿಇಎಸ್ಟಿಎಟಿಗೆ ಸೇರ್ಕೊಂಡಿದ್ರು. ಅನುಕತೀರ್ ಮೂಲತಃ ತಮಿಳುನಾಡಿನವರು. ಮದ್ರಾಸ್ ಇನ್ಸ್ಟಿಟ್ಯೂಷನ್ಸ್ ಆಫ್ ಟೆಕ್ನಾಲಜಿಯಿಂದ ಎಲೆಕ್ಟ್ರಾನಿಕ್ ಹಾಗೂ ಸಂವಹನದಲ್ಲಿ ಪದವಿಯನ್ನ ಕೂಡ ಪಡೆದಿದ್ದಾರೆ.